ಪ್ರತಿಪಕ್ಷ ಬಿಜೆಪಿ ಹೋದಲ್ಲಿ ಬಂದಲ್ಲಿ ಆಡಳಿತ ಪಕ್ಷ ಕಾಂಗ್ರೆಸ್ನ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾನೆ ಇದೆ. ಇವತ್ತು ಒಂದು ವೇದಿಕೆಯ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಿಜೆಪಿಯ ಶಾಸಕರಿಗೆ ಕೌಂಟರ್ ಕೊಡುವಂತ ಕೆಲಸ ಮಾಡಿದ್ದಾರೆ. ಬಿಜೆಪಿ ಶಾಸಕ ಸುರೇಶ್ ಗೌಡಗೆ ಸಿಎಂ ಕೌಂಟರ್ ಕೊಟ್ಟಿದ್ದಾರೆ. 41 ವರ್ಷಗಳಿಂದ ಇದೀನಯ್ಯ, ನಿಮ್ಮನ್ನ ಎದುರಿಸುವಂತ ಶಕ್ತಿ ಇದೆ. 2 ಸಲ ಡೆಪ್ಯೂಟಿ ಸಿಎಂ ಆಗಿದ್ದೀನಿ, 2 ಸಲ ಸಿಎಂ ಆಗಿದ್ದೀನಿ, ಇಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಉಳ್ಕೊಳ್ಳಕ್ ಆಗ್ತಿತ್ತ ನಂಗೆ? ನಾವು ತಪ್ಪು ಮಾಡಿಲ್ಲ, ಹೆದರ್ಕೊಳ್ಳೋ ಪರಿಸ್ಥಿತಿ ಇಲ್ಲ, ಹೆದರೋದಿಲ್ಲ, ನಿಮ್ಮನ್ನ ಎದುರಿಸ್ತೀವಿ ಅಂತ ಹೇಳಿ ಬಿಜೆಪಿ ಶಾಸಕ ಸುರೇಶ್ ಗೌಡಗೆ ಮುಖ್ಯಮಂತ್ರಿಗಳು ಕೌಂಟರ್ ಕೊಟ್ಟಿದ್ದಾರೆ.
50 ಲಕ್ಷ ಜಾಸ್ತಿ ಆಗ್ಬಿಡ್ತು ನೋಡಪ್ಪ suresh gowda, ನಿಮ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇವೆಲ್ಲ ನಡೀತಾ ಇದೆ. ಅದೆಲ್ಲ ನೀನು ಮನವಿ ಮಾಡೋದು ಇದ್ದೇ ಇರ್ತದೆ. ದುಡ್ಡೇ ಇಲ್ಲ, ಅಭಿವೃದ್ಧಿನೇ ಮಾಡಲ್ಲ ಅಂತ ಏನ್ ಕೇಳ್ತೀಯ ನೀನು? ನಮ್ಮ ಸರ್ಕಾರ ದುಡ್ಡೇ ಇಲ್ಲ ಅಂತ ಹೇಳೋದು ಒಂದ್ ಕಡೆ, ಅಭಿವೃದ್ಧಿ ಕೇಳೋದು ಒಂದ್ ಕಡೆ, ಎಲ್ಲಿಂಗೆ ಕೇಳ್ತಾ ಇದ್ದೀರಿ? ನೀವೇ ನಾನು ರಾಜಕೀಯ ಮಾತಾಡಕ್ ಹೋಗಲ್ಲ ಈಗ. ನಿಮ್ಮನ್ನು ಎದುರಿಸಕ್ಕಂಥ ಶಕ್ತಿನೂ ನಮಗಿದೆ. ನೀವು ಅಪೋಸಿಷನ್ ಅವರು ಏನ್ ಹೇಳ್ತೀರಿ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಕ್ಕಿದೆ.
ಮಾತಾಡ್ತಾರೆ. ಆದರೆ ಪರಮ ಪೂಜ್ಯರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ನಾನು ಆಡಿರ್ತಕ್ಕಂಥ ಮಾತು ಸಾಂದರ್ಭಿಕವಾಗಿ ತಪ್ಪಾಗಿರ್ಬೋದು, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ.
ಪತ್ರ ಮುಖೇನ ಏನು ಉತ್ತರನ ಕೊಡಬೇಕು ಅದನ್ನು ಕೂಡ ನೀಡಿದ್ದಾರೆ. ಆದರೂ ಕೂಡ ರಾಜ್ಯ ಸರ್ಕಾರ ಒತ್ತಡ ಹಾಕ್ತಾ ಇರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ಮತ್ತು ಸ್ವಾಮೀಜಿಗಳು ಅದ್ರ ಬಗ್ಗೆ ಮುಕ್ತವಾಗಿ ತಮ್ಮ ಕ್ಷಮೆಯನ್ನು ಕೂಡ ಹೇಳಿದ್ದಾರೆ, ಮುಕ್ತ ವಿಚಾರಗಳನ್ನು ಕೂಡ ತಿಳಿಸಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ
ನೂರಾರು ಮಹಿಳೆಯರಿಗೆ, ಅಂದರೆ ಸಾವಿರಾರು ಮಹಿಳೆಯರಿಗೆ ವಂಚನೆ ಮಾಡಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಂಚನೆಗೊಳಗಾದವರು ಇವತ್ತು ಮಹಿಳೆ ಮನೆ ಮೇಲೆ ಏನು ಘೇರಾವ್ ಹಾಕಿ ಪ್ರತಿಭಟನೆಯನ್ನು ಮಾಡಿದರು. ತಮ್ಮ ಹಣವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಘೇರಾವನ್ನು ಹಾಕಿದರು. ಸದ್ಯ ನಾನು ಕೂಡ ಇದೇ ಒಂದು ಸ್ಪಾಟಲ್ಲಿ ಇದ್ದೇನೆ. ಇದು ಏನು ಬೆಳಗಾವಿ ತಾಲೂಕಿನ ಹಾಲ್ಬಾವಿ ಅನ್ನೋ ಒಂದು ಗ್ರಾಮ. ಈ ಹಾಲ್ಬಾವಿಯಲ್ಲಿ ಏನು ಎಲ್ಲವ್ವ ಬನ್ನಿಬಾಗಿ ಅನ್ನೋ ಮಹಿಳೆ ಈ ಒಂದು ವಂಚನೆಯನ್ನ ಮಾಡಿದ್ದಾಳೆ. ಈಕೆ 2-3 ಹೆಸರನ್ನ ಇಟ್ಕೊಂಡು ಈ ರೀತಿಯಾಗಿ ವಂಚನೆ ಮಾಡಿದ ಪ್ರಕರಣ ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಬೆಳಗಾವಿಯ ACP ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ದೃಶ್ಯದಲ್ಲಿ ಗಮನಿಸಬಹುದು, 3 ACPಗಳ ನೇತೃತ್ವದಲ್ಲಿ ಈಗ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಿದ್ದಾಳೆ. ಈಕೆ ಪ್ರಮುಖವಾಗಿ ಮಹಿಳೆ ಹೆಸರಲ್ಲಿ ಸೊಸೈಟಿ ಫೈನಾನ್ಸ್ಗಳನ್ನು ಅಥವಾ ಸಂಘಗಳನ್ನು ಮಾಡೋದು, ಆ ಒಂದು ಸಂಘಿನಲ್ಲಿ ಸುಮಾರು ಹಣವನ್ನು ತೆಗೆದು, ಅಂದರೆ ಈಗ 1 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಅರ್ಧ ನಿಮಗೆ ಅರ್ಧ ನನಗೆ ಅನ್ನೋ ಒಂದು ಮಾತನ್ನ ಮಾಡಿ ಇಲ್ಲಿ ಏನು ಗ್ರಾಮೀಣ ಪ್ರದೇಶದ ಮತ್ತು ಹಳ್ಳಿ ಜನರನ್ನ, ಮುಗ್ಧ ಮಹಿಳೆಯರನ್ನ ವಂಚನೆ ಮಾಡಿದ್ದಾಳೆ. ಏನು ಅರ್ಧ ಹಣ ಬರ್ತಿದೆ ಅನ್ನೋ ಒಂದು ಕಾರಣಕ್ಕೆ ಸಾವಿರಾರು ಜನ, ಅಂದ್ರೆ ಈ ಸದ್ಯದ ಮಾಹಿತಿ ಪ್ರಕಾರ ಸುಮಾರು 30ಕ್ಕೂ ಅಧಿಕ ಸಾವಿರ ಮಹಿಳೆಯರು ಈ ವಂಚನೆಗೆ ಒಳಗಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂಥದ್ದು. ಈಗಾಗಲೇ ಏನು ಬೆಳಗಾವಿಯ ಏನು ಗೋಕಾಕ್ ಇರ್ಬೋದು, ಯಮಕನಮರಡಿ ಇರ್ಬೋದು, ಸಂಕೇಶ್ವರ ಇರ್ಬೋದು, ಹುಕ್ಕೇರಿ ಇರ್ಬೋದು, ಈ ಬೆಳಗಾವಿ ತಾಲೂಕಿನ ವಿವಿಧ ಭಾಗದ ಮಹಿಳೆಯರು ಕೂಡ ಇಲ್ಲಿ ಬಂದು ವಂಚನೆಗೆ ಒಳಗಾಗಿದ್ದಾರೆ. ಹೀಗಾಗಿ ನಮ್ಮ ಹಣವನ್ನ ನಮಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಪಟ್ಟನ್ನು ಹಿಡಿದಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಬ್ಯಾಂಕ್ನವರು ಕೂಡ ಈಗಾಗಲೇ ಅವರಿಗೆ ಕಿರುಕುಳವನ್ನ ಕೊಡ್ತಿದ್ದಾರೆ. ನಾವು ಕೂಲಿ ಕೆಲಸವನ್ನ ಮಾಡಿ ಜೀವನವನ್ನ ಮಾಡ್ತಿದ್ವಿ, ಆದರೆ ನಮಗೆ ಏನು ಆಸೆ ಆಮಿಷವನ್ನ ಹುಟ್ಟಿಸಿ ಈ ರೀತಿಯಾಗಿ ಮೋಸವನ್ನ ಮಾಡಿದ್ದಾಳೆ. ಈಗ ಕೇಳಿದ್ರೆ ಹಣವನ್ನ ಕೊಡ್ತಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರುವಂಥದ್ದು. ಈಗಾಗಲೇ ಸ್ಥಳಕ್ಕೆ ಬೆಳಗಾವಿಯ DCP Rohan Jagadish ಸೇರಿದಂತೆ ಬೆಳಗಾವಿಯ AC Gangadhar BM ಸೇರಿದಂತೆ ಹಲವು ಪೊಲೀಸ್ ಅಧಿಕಾರಿಗಳು ಬೀಡನ್ನು ಬಿಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ನಿಯೋಜನೆ ಮಾಡಿದ್ದಾರೆ. ಮತ್ತು ಪ್ರಮುಖವಾಗಿ ಮಹಿಳೆಯನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಏನು ಕಾರಣ ಹೇಳಿ ಮಹಿಳೆಯರಿಂದ ವಂಚನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ತನಿಖೆಯನ್ನ ಮಾಡ್ತೇವೆ. ತನಿಖೆಯನ್ನ ಮಾಡಿ ಏನು ವಂಚನೆಗೊಳಗಾದಂಥವರಿಗೆ ನ್ಯಾಯ ಒದಗಿಸುವ ಕೆಲಸವನ್ನು ಕೂಡ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಕೂಡ ಈಗಾಗಲೇ ಬೆಳಗಾವಿಯ DCP Rohan Jagadish ಅವರು ಹೇಳಿದ್ದಾರೆ. Shripad.
Okay, thank you Mylari ಮಾಹಿತಿಗಾಗಿ.
ಮತ್ತಿಲ್ಲಂದ್ರ ಜಾರಕಿಹೊಳಿ ಸರ್ಕಾರ ನನ್ನ ಏರಿಯಾದ, ನನ್ನ ಯಮಕನಮರಡಿ ಕ್ಷೇತ್ರದ ನನಗೆ ಅಟ್ಟ ಕೊಡ್ಬೇಕು. ಕಾಕ್ತೆ ಅಂದ ನಂದು ಅಟ್ಟ ನಡಿಬೇಕು. ನಾವು ಬ್ಯಾರೆದಾರ್ನ ತಗೋರಂಗಿಲ್ಲ. ನಿಮ್ಮನ್ನ ಇಟ್ಟು ಗೋಳ್ ಮಾಡ್ದಿಲ್ಲ, ನಿಮ್ ಜೀವನ್ ಕೊಡ್ತೀನಿ.
ಅವರು ನೋಟಿಸ್ ಕೊಟ್ಟಿಲ್ಲ. ಸುಮಾರು ದಿನಗಳ ಕಾಲ ಅವರು ಸಾಕಷ್ಟು ಅಧ್ಯಯನ ನಡೆಸಿ ದೂರುದಾರನ್ನ ವಿಚಾರಣೆ ನಡೆಸಿ ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಅದಾದ ನಂತರ ಈಗ ಒಬ್ಬೊಬ್ಬರನ್ನೇ ಕೂಡ ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಯಾಕಂದ್ರೆ ನಗರಾಭಿವೃದ್ಧಿ ಮೂಡಾದ ಅಧಿಕಾರಿಗಳು ಮತ್ತು ಏನು ಈ ಹಿಂದೆ ನಡೆಸಿದಂತಹ ಮಾಜಿ ಏನು ಹಿಂದೆ ಆಯುಕ್ತರಾಗಿದ್ದಂತಹ ಹಾಲಿ ಸಂಸದರನ್ನು ಕೂಡ ತನಿಖೆ ನಡೆಸಿರುವಂತದ್ದು, ಇವೆಲ್ಲವೂ ಕೂಡ ನೋಡ್ತಾ ಇದ್ರೆ ತನಿಖೆಯ ಸ್ಟೆಪ್ ಒನ್ ಬೈ ಒನ್ ಒಂದೊಂದೇ ಒಂದೊಂದೇ ಕೂಡ ಮೇಲಕ್ಕೆ ಹೋಗ್ತಾ ಇರುವಂತದ್ದು ಮತ್ತು ಒಬ್ಬೊಬ್ಬರನ್ನೇ ಕೂಡ ವಿಚಾರಣೆ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಇದನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತಾರಾ ಅನ್ನೋದು ಒಂದು ಪ್ರಶ್ನೆ. ಮತ್ತು ಜೊತೆಗೆ ತನಿಖೆ ಸಾಕಷ್ಟು ಬಿಗಿಗೊಳ್ತಾ ಇರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ಸಚಿವ ಬೈರತಿ ಸುರೇಶ್ ಆದಿಯಾಗಿ ಅವರ ಬಳಗದಲ್ಲಿ ಒಂದು ರೀತಿಯಲ್ಲಿ ಆತಂಕಗೊಂಡಿರೋದು ಕೂಡ ಸತ್ಯ ಅಂತ ಹೇಳ್ಬೋದು Shripad.
Okay, thank you Vijay ಮಾಹಿತಿಗಾಗಿ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ಧ್ರುವ ಕೂಡ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತದೆ. ಧ್ರುವ, ಗಮನಿಸ್ತಾ ಇದ್ದೀವಿ, ಇಡಿ ಈಗ ಕಾರ್ಯದರ್ಶಿಗೆ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು ಈ ಮೂಡಾ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನ್ ಅಪ್ಡೇಟ್ಸ್ ಇದೆ ನಿಮ್ಮ ಹತ್ರ?
ಫೈನ ಮತ್ತೆ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಈಗ ಬೈರತಿ ಸುರೇಶ್ಗೆ ಮೂಡ ಸಂಕಷ್ಟ ಎದುರಾಯ್ತಾ ಅನ್ನುವಂತಹ ಪ್ರಶ್ನೆ. ನಗರಾಭಿವೃದ್ಧಿ ಕಾರ್ಯದರ್ಶಿಗೆ ಜಾರಿ ನಿರ್ದೇಶನಾಲಯ ನೋಟಿಸ್ ಅನ್ನ ನೀಡಿದೆ. ಇಲಾಖೆಯ ಕಾರ್ಯದರ್ಶಿಗೆ ನಾಳೆ ಬೆಳಿಗ್ಗೆ 11 ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಸಮನ್ಸ್ ಕೊಟ್ಟಿರೋದು. ಎಸ್, ಅಪ್ಡೇಟ್ಸ್ ಅನ್ನ ತೆಗೆದುಕೊಳ್ಳೋಣ. ಮತ್ತೊಮ್ಮೆ ಜಾಯ್ನ್ ಆಗಿದ್ದಾರೆ ಪ್ರತಿನಿಧಿ ಧ್ರುವ. ಧ್ರುವ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಎಸ್ ಶ್ರೀಪಾದ್, ಈಗ ನಗರಾಭಿವೃದ್ಧಿ ಇಲಾಖೆಗೆ ಇಡಿ ಒಂದು ನೋಟಿಸ್ ಅನ್ನ ನೀಡಿದೆ. ಮುಖ್ಯವಾಗಿ ಈ ಮೂಡ ಹಗರಣ ಏನಿದೆ ಇದರಲ್ಲಿ ಇಡಿ ತನಿಖೆಯನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಈಗ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನರನ್ನ ಕೂಡ ವಿಚಾರಣೆ ಒಳಪಡಿಸಿದೆ. ಇದರಲ್ಲಿ ಮುಖ್ಯವಾಗಿ A4 ಹಾಗೆ ಸಿಎಂ ಬಾಮೈದ A3 ಅವರನ್ನ ಕೂಡ ವಿಚಾರಣೆ ಮಾಡಿದೆ. ಅದಲ್ಲದೆ ಹಲವು ಕಡೆ ರೇಡ್ ಅನ್ನ ಕೂಡ ನಡೆಸಿ ದೂರುದಾರರಿರ್ಬೋದು, ಹಾಗೆ ಈ ಇಡಿ ವಿಚಾರದಲ್ಲಿ ಈ ಮೂಡ ಸೈಟ್ ಹಂಚಿಕೆ ಆಯ್ತು ನೋಡಿ ಆಗಿದ್ದ ಅಧಿಕಾರಿಗಳಿರ್ಬೋದು, ಎಲ್ಲರನ್ನ ಕೂಡ ವಿಚಾರಣೆ ನಡೆಸಿದ ನಂತರ ಈಗ ನಗರಾಭಿವೃದ್ಧಿ ಇಲಾಖೆ ಅಂದ್ರೆ ವಿಧಾನಸೌಧಕ್ಕೆ ಕೂಡ ಇಡಿ ಎಂಟ್ರಿ ಕೊಟ್ಟಿರುವಂತದ್ದು. ಮುಖ್ಯವಾಗಿ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ ಏನಿದ್ದಾರೆ ಅವರಿಗೆ ನೋಟಿಸ್ ನೀಡಿ ನಾಳೆ ಸಮನ್ಸನ್ನ ನೀಡಿದ್ದಾರೆ. ಸಂಬಂಧಪಟ್ಟ ದಾಖಲಾತಿಗಳನ್ನ ತೆಗೆದುಕೊಂಡು ಇಡಿ ಕಚೇರಿಗೆ ಹಾಜರಾಗಿ ಅಂತ ಕೂಡ ಸೂಚಿಸಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಇಡಿ ನೋಟಿಸ್ ಕೊಟ್ಟಿರುವಂತಹ ಉದ್ದೇಶ ಏನು ಅಂತ ನೋಡೋದಾದ್ರೆ, ಈ ಮೂಡ ಏನಿದೆ ಇದು ನಗರಾಭಿವೃದ್ಧಿ ಇಲಾಖೆಗೆ ಬರುತ್ತೆ. ಹೀಗಾಗಿ ಇಡಿ ಅಧಿಕಾರಿಗಳು ಈ ಮೂಡ ಇಡಿ ಅಧಿಕಾರಿಗಳು ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗೆ ನೋಟಿಸ್ ಅನ್ನ ನೀಡಿ ವಿಚಾರಣೆಗೆ ಬರಬೇಕು ಅಂತ ಹೇಳಿ ಈಗ ಸದ್ಯ ಸಮನ್ಸ್ ಅನ್ನ ಕೂಡ ನೀಡಲಾಗಿದೆ. ನಾಳೆ ಬೆಳಗ್ಗೆ ವಿಚಾರಣೆಗೆ ಹಾಜರಾಗ್ತಾರೆ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿ Shripad.
Okay, thank you Dhruva ಮಾಹಿತಿಗಾಗಿ.